ಕೇಳಿಸ್ತದೆ.
ಅಲ್ಲ ಚಿನ್ನ, ನೀವು ಇಷ್ಟೊಂದು ವಿಷಯ ನೋಡಿದ್ರೆ ದುಡ್ಡು ಕೊಟ್ಟು ಕರ್ಕೊಂಬಂದಿದ್ದೀನಿ ಅನ್ಕೊಬಿಡ್ತಾರೆ, ಹಂಗೆ ಅನ್ನಿಸ್ತದೆ.
ಆಮೇಲೆ ಪಾರ್ಟಿ ಫಿಕ್ಸ್.
ಸತ್ಯವಾಗ್ಲೂ ಎಲ್ಲ ನಿಜವಾಗ್ಲೂ ಪ್ರೀತಿಗೆ ಹೊಡೆದಿರೋದು ಇದು. ಖಂಡಿತ ನಾನು ಯಾರನ್ನೂ ಹಾಕೊಂಡ್ ಬಂದಿಲ್ಲ. ಇಲ್ಲ ನಮ್ಮೋನೆ ಅಂತಾನೆ ಮಗ, ನನಗೆ ಗೊತ್ತಿಲ್ಲ ಯಾವ್ದೋ ಒಂದು 50 ಜನ ರೆಡಿ ಮಾಡಿದ್ಯಾ ಅಂತ. ಓಕೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಮನೇಲಿ ನನ್ನ ಹೆಂಡತಿ ನೀಟಾಗಿ ಹೇಳ್ ಕಳ್ಸಿದ್ದಾರೆ, ನೀನೇನಾರು ಮೈಕ್ ಹಿಡ್ಕೊಂಡು ಜಾಸ್ತಿ ಮಾತಾಡ್ರೆ ನೀನ್ ನರಕ್ಕೆ ಸರ ಮಾಡ್ಕೊಂಡ್ಬಿಡ್ತೀನಿ ಅಂತ. ಇಲ್ಲಿ ಇವ್ರು ಆರ್ಯ ಅವರೆಲ್ಲ ನೋಡಿದ್ರೆ ನಾನು ಹೇಳ್ಕೊಟ್ಟೆ ಹಂಗೆ ಹಿಂಗೆ ಅಂತ. ಆಮೇಲೆ ಒಂದು ಕ್ಷಮೆ ಇರಲಿ, ನಾನು ತಡವಾಗಿ ಬಂದಿದ್ದು. ಆ್ಯಕ್ಚುಲಿ ತಡವಾಗಲ್ಲ, ಇವರಿಬ್ರು ಡೈರೆಕ್ಟರ್ಗಳು ಅದು ಯಾವ ಇದರಲ್ಲಿ ಇದ್ರೋ ಗೊತ್ತಿಲ್ಲ. ನಾನು ಕೇಳಿದ್ದೀನಿ 7 ಗಂಟೆಗೆ ಸ್ಟಾರ್ಟು ಅಂದರು, ಆಮೇಲೆ ನೋಡಿದ್ರೆ 6:30ಗೆ ಅಂತಾರೆ ಇಲ್ಲಿ ಬಂದಮೇಲೆ. ಆದರೂ ತಡವಾಗಿದೆ, ಕ್ಷಮೆ ಇರಲಿ. ಮೊದಲಿಗೆ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿದ್ರು, ಇಲ್ಲ ಸುದಿ ಅವ್ರು ನೋಡ್ತಿರ್ತೀನಿ, ಎಲ್ಲರೂ ಕಾಲು ಎಳಿತಾ ಇರ್ತಾರೆ ಅಂತ. ಖಂಡಿತ ಇಲ್ಲ, ನಡೆಯುವಾಗ ಕಾಲು ಎಳಿಬೋದು. ನಾನು ಇನ್ನೂ ಸಿನಿಮಾ ಲ್ಯಾಂಡಲ್ಲಿ ಅಂಬೆಗಾಲು ಎಳಿತಿದ್ದೀನಿ, ಹಂಗಾಗಿ ಆ ಥರದ್ದು ಎಳೆಯೋದು ಆ ಥರದ್ದು ಏನೂ ಆಗಿಲ್ಲ. ಇವತ್ತು ಇಲ್ಲಿವರೆಗೂ ನನ್ನ ಕರ್ಕೊಂಬಂದಿರೋದು, ನಾನು ಹಿಂದೇನು ಹೇಳ್ದಂಗೆ ನಾನು ಇಬ್ಬರು ನಂಬ್ಕೊಂಡು ಸಿನಿಮಾಗೆ ಬಂದಿದ್ದೀನಿ. ಒಂದು ಬಂಡಿ ಮಕ್ಕಳಮ್ಮ, ಇನ್ನೊಂದು ಕನ್ನಡ ಮಾಧ್ಯಮ. ಹಂಗಾಗಿ ನನ್ಗೆ ಆ ಥರದ್ದು ಯಾವುದು ನೋಡ ನೋಡಿ ಹೆಂಗೆ ಮನೋಣ ಹೆಂಗೆ ಅಣ್ಣ ಸತ್ಯ ಅಣ್ಣ ಇದು ಅಣ್ಣ, ಹಿಂಗೆ ಎದುರುಗಡೆ ಕುತ್ಕೊಂಬಿಟ್ಟು ಹಿಂಗೆ ಮಾಡಿ. ಸೊ ಆ ಥರದ್ದೇನೂ ಇಲ್ಲ. ಖುಷಿ ಆಗುತ್ತೆ. ಆಮೇಲೆ ದಯವಿಟ್ಟು ಡೈರೆಕ್ಟ್ರು ಮಾತಾಡುವಾಗ ಅದು ನಂದು ಟೀಸರಲ್ಲಿ ಒಂದು ಲೆಗ್ ಪೀಸ್ ತೋರಿಸಿದ್ರಲ್ಲ, ಅದು ಕೋಳಿದಲ್ಲ ಹುಂಜಾದು ಅಂತ ಹೇಳ್ಬಿಡಿ. ನಾನು ಹೇಳ್ದೆ ಕರಗಿರೋನ್ ಯಾವನಾರ ಹಾಕ್ರ ಬಾಂಡ್ಲಿಗೆ ಅಂತ. ಬೆಳ್ಳಗೆ ಅದು ಯಾವ್ದೋ ಒಳ್ಳೆ ಯಾವ್ದೋ ಚೈನೀಸ್ ಹುಡುಗಿ ಥರ ಕಾಣ್ತದ ಕಾಲು, ಅದೊಂದು ಹೇಳ್ಬಿಡ್ರಪ್ಪ ಹುಡುಗ ಅಂತ. ಮನೆಗೆ ಹೋದ್ರೆ ನಿದ್ದೆ ಮಾಡಕ್ ಬಿಡಲ್ಲ. Thanks, ಖುಷಿ ಇದೆ. Pradeep sir, Arya, Puni, Dharma sir, thank you so much. ನಾನು ಧರ್ಮ ಸರ್ ಜೊತೆ ಇದು ಎರಡನೇ ಸಿನಿಮಾ, ಆರ್ಯ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ, ಅಮ್ಮ ಅವ್ರ ಜೊತೆನೂ ಇದು ಎರಡನೇ ಸಿನಿಮಾ. ಬಟ್ ಎಲ್ಲ ಬೇರೆ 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 ಸಿನಿಮಾ ಮಾಡಿದ್ದೀನಿ. ಸೊ ಇದು ಎರಡನೇ ಸಿನಿಮಾ ಮಾಡ್ತಿದ್ದೀನಿ. ನನಗೆ ಹೀರೋಯಿನ್ ಮೇಡಮ್ ಬಗ್ಗೆ ಗೊತ್ತಿಲ್ಲ. ನಾನು ಯಾವುದೋ 100 ಸಿನಿಮಾದಲ್ಲಿ 3 ಸಿನಿಮಾ ಮಾತ್ರನೇ ಹೀರೋಯಿನ್ನ ನೋಡೋ ಒಂದು ಭಾಗ್ಯ ಸಿಗ್ತಾ ಇದೆ. ಸೊ ನಂಗೆ ಗೊತ್ತಿಲ್ಲ ಮ್ಯಾಮ್, ಕ್ಷಮಿಸಿ, ನಾನು ಇವತ್ತೇ ನೋಡಿದ್ದೆ ನಿಮ್ಮನ್ನ. ಬರೀ ಆ ಮಶಾಣದಲ್ಲಿ ಹೆಣ ಎತ್ತು ಊತು ಕೈ ಮುರಿ ಕಾಲು ಮುರಿಲೇ ಜೀವನ ಮುಗಿಸ್ತಾವ್ರೆ. ನೋಡೋಣ, ಅದು ಯಾವತ್ತು ನಮಗೂ ಆ ಭಾಗ್ಯ ಬರುತ್ತೆ. ಖುಷಿ ಇದೆ. ಎಲ್ಲರೂ ಹೇಳ್ದಂಗೆ ತುಂಬ ಒಳ್ಳೆ ಟೀಮ್ ಇದು. ಎಲ್ಲರೂ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಮೊದಲಿಗೆ Puneeth sir, thank you so much ನನ್ನ ಕರೆದು ಕೆಲಸ ಕೊಟ್ಟಿದ್ದಕ್ಕೆ. ಆಮೇಲೆ ನನಗೆ ತುಂಬ ಗೊತ್ತಿಲ್ಲ, ಇಲ್ಲಿ ನಿಂತ್ಕೊಂಡು ಸುಮ್ಮನೆ ಸುಳ್ಳು ಹೇಳಕ್ ಬರಲ್ಲ, ನಂಗೆ ತುಂಬ ಗೊತ್ತಿಲ್ಲ, ತುಂಬ ಬ್ಯುಸಿ ಇದ್ದ ಕಾರಣ ನಾನು ಒಂದು 2 ದಿನ ನೈಟ್ಗಳು ಹೋಗಿ ಶೂಟ್ ಮಾಡಿದ್ದೀನಿ. ಬರೀ ಆ ಹಿಂದೆ ಮತ್ತೆ ಮುಂದೆ ಪೋರ್ಷನ್ ಕೇಳ್ಕೊಂಡು. ಈಗ ಶೆಡ್ಯೂಲ್ ಬ್ರೇಕ್ ಇದೆ, ಮತ್ತೆ ಇನ್ನು ಮಿಕ್ಕಿದ ಶೆಡ್ಯೂಲ್ಗಳಲ್ಲಿ ನನಗೊಂಚೂರು ಕತೆ ಹೇಳ್ಬಿಡಿ, ಮಿಕ್ಕಿದ್ ಮಾಡೋಣ ಅಂತ ಅಂದಿದ್ದೀನಿ. ಹಾಗಾಗಿ ಎಂಟೈರ್ ಟೀಮ್ಗೆ thank you, thank you so much. ಅದೇ ಒಂಚೂರು ಮನೆಗೆ ಹೋಗ್ಬೇಕಲ್ಲ, ಅದಕ್ಕೆ ತುಂಬ ಮಾತಾಡಲ್ಲ. Thank you.
Social ಮೀಡಿಯಾದವರು ಇದ್ದೀರಾ, ಎಲ್ಲರಿಗೂ ನಮಸ್ತೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನಮಸ್ತೆ ಹೇಳ್ತಾ, ಮೊದಲನೇದಾಗಿ PRO Nagendra sir ಅವರಿಗೆ ದೊಡ್ಡ ನಮಸ್ತೆ ಹೇಳ್ತಿದ್ದೀನಿ. ಯಾಕೆಂದರೆ ನಾವಿಲ್ಲಿ ಏನು ಎಲ್ಲ ಸೇರಿದ್ದೀವಿ, ಫಸ್ಟು ನಾವು ಹೆಂಗೆ ಅಂದರೆ ಇಲ್ಲಿ ಎಲ್ಲ ಸೇರಿದ್ದು ಅವರಿಂದನೇ. ಬಟ್ ಅವರಿಗೊಂದು ದೊಡ್ಡ ನಮಸ್ತೆ ಹೇಳ್ತೀನಿ, thank you sir. ಆಮೇಲೆ ಸೋಷಿಯಲ್ ಮೀಡಿಯಾದವರಿಗೆ ನಮಸ್ತೆ. ಬಟ್ ಇದೇ ಮೊದಲನೇ ವೇದಿಕೆ ಆಗಿರೋದ್ರಿಂದ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಏನು ಸರ್? ಸರ್ ಬಿಸ್ನೆಸ್ ಅಂದ್ರೆ ನಾವು ಪ್ರಾಪರು ರೈತರು ಸರ್. ಹಾಂ ಸರ್, ಮಾಡಬೇಕು ಅಂದಿದ್ರೆ ನನಗೆ ಡೈರೆಕ್ಟ್ರು ಅವರಮ್ಮ ಭಾಗ್ಯಮ್ಮ ಅವರು ಮತ್ತು ನಮ್ಮ ಪುನೀತ್ ಅವರೇ ಸರ್. ನಾನು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಮೊದಲನೇ ಕಾರಣನೇ ಅವರು, ಅದಕ್ಕೊಂದು ಖುಷಿ. ಬಟ್ ಅದನ್ನು ಹೇಳಬೇಕು ಅಂದರೆ ನೆಕ್ಸ್ಟ್ ವೇದಿಕೆಗಳು ಇದ್ದಾವೆ ಸರ್, ನಾನು ಹೇಳ್ತೀನಿ. ಬಟ್ ಇವಾಗ ಬೇಡ ಸರ್. ಇವಾಗ ಏನಕ್ಕೆ ಬೇಡ ಅನ್ನೋದು ಅದು ನನ್ನ ಮನಸ್ಸಲ್ಲಿದೆ, ಇವಾಗ ಬೇಡ. ಬಟ್ ನೆಕ್ಸ್ಟ್ ವೇದಿಕೆಗಳು ಇದ್ದಾವೆ ಸರ್, ಅವಾಗ ಅವ್ರ ಬಗ್ಗೆ ಹೇಳೋ ಅಂಥದ್ದಿದೆ, ಹೇಳ್ತೀನಿ ಸರ್. ಇವಾಗ ಬೇಡ ಸರ್. ಓಕೆ. ಏನು ಸರ್? ಇಲ್ಲ ಸರ್, ಆ್ಯಕ್ಟೇನು ಮಾಡಿಲ್ಲ ಸರ್. ಇದು ನನ್ನ ಮೊದಲನೇ ಸಿನಿಮಾ ಸರ್. ಬಟ್ ಹೆಂಗೆ ಅಂದರೆ ಈಗ ಪುನೀತ್ ಅವರು ನಮ್ಮ ಬ್ರದರ್ಗಿಂತ ಹೆಚ್ಚಾಗಿದ್ದರು. ಅವ್ರು ಈ ಥರ ಅಂದರೆ ಏನೋ ಒಂದು ಪರ್ಸ್ನಲ್ ವಿಷಯಕ್ಕೆ ನಿಲ್ತೋಗಿತ್ತು ಸಿನಿಮಾ. ಅವ್ರು ಬಂದು ಹಿಂಗಿದೆ ಅಣ್ಣ ಅಂತ ಅನ್ನೋ ಹೊತ್ತಿಗೆ ಬಟ್ ನಾನು ಕಂಟಿನ್ಯೂ ಮಾಡ್ತಿದ್ದೀನಿ. ಬಟ್ ಪುನೀತ್ ಅವರಿಗೆ ಒಂದು ದೊಡ್ಡ thanks ಅಣ್ಣ. ಅವ್ರಿಗಿಂತ ಹೆಚ್ಚಾಗಿ ಅವರಮ್ಮ ಭಾಗ್ಯಮ್ಮ ಅವ್ರಿಗೆ ಇಲ್ಲಿದ್ದೀನಿ ಅಂದರೆ ಫಸ್ಟ್ ಕಾರಣನೇ ಅವರು, ಅವ್ರಿಗೂ ದೊಡ್ಡ thanks. ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ನಮ್ಮ ಫ್ಯಾಮಿಲಿಯವ್ರು ಬಂದಿದ್ದಾರೆ, ಅವ್ರಿಗೂ thanks ಹೇಳ್ತಿದ್ದೀನಿ. ಎಲ್ಲ ಹಿಂಗೆ ಕುತ್ಕೊಂಡು ನಿಗಾಡ್ತಿದ್ದಾರೆ, ಯಾಕೆಂದರೆ ನಾನು ಮಾತನ್ನೇ ಆಡಲ್ಲ ಮನೆಯಲ್ಲಿ.
ಒಟ್ಟು ಎಲ್ರಿಗೂ thanks ಹೇಳೋದಕ್ಕೆ ಒಳ್ಳೆ ವೇದಿಕೆ.
ಹಾಂ, ಹೌದು, ಒಳ್ಳೆ ವೇದಿಕೆ.
ಸಿನಿಮಾ ಇಷ್ಟ ಆಯ್ತಾ ನಿಮ್ಗೆ? ಸಿನಿಮಾ ಇಷ್ಟ ಆಯ್ತಾ?
ಸಿನಿಮಾ ಅಂದರೆ ಈಗ ನಾನೊಬ್ಬ ಪ್ರೊಡ್ಯೂಸರಾಗಿ ಹೇಳ್ತಿಲ್ಲ ಸರ್, ನಿಮ್ಮಿಂದ ಎಲ್ಲ ಒಬ್ಬನ ಬಂದು ಹೇಳ್ತಿದ್ದೀನಿ. ಬಟ್ ನೋಡೋದು ಈಸಿ ಸರ್, 100 ಅಲ್ಲ 200 ರೂಪಾಯಿ ಕೊಟ್ಟು ನೋಡೋದು ಈಸಿ, ಬಟ್ ಮಾಡೋದು ಇದೆಯಲ್ಲ ಸರ್, ಅವ್ರ ಶ್ರಮ ಅವ್ರಿಗೆ ಅಷ್ಟೇ ಗೊತ್ತು ಸರ್. ಅದಂತೂ ಗೊತ್ತು ಸರ್, ಅದಂತೂ ಹೇಳಬಲ್ಲೆ. ಅದು ಅನುಭವಿಸಿದವರಿಗೆ ಗೊತ್ತಿರುತ್ತೆ ಸರ್. ಈಗ ಒಬ್ಬ ಪ್ರೊಡ್ಯೂಸರು ಒಬ್ಬರು ಡೈರೆಕ್ಟರು ಅಂದರೆ ಅವ್ರ ಪರ್ಸ್ನಲ್ ಪ್ರಾಬ್ಲಮ್ ಅವರಿಗೆ ಗೊತ್ತಿರುತ್ತೆ. ಹೆಂಗೆ ಅಂದರೆ ಒಬ್ಬರು ಪ್ರೊಡ್ಯೂಸರು ಒಬ್ಬರು ಬೆಂಕಿ ಡೈರೆಕ್ಟರ್ ಅಂತಲೇ ಹೆಸರಾಗಿದ್ದಾರೆ ಅವ್ರು ನಮ್ಮ ಫಿಲ್ಮಲ್ಲಿ. ಓಕೆ, ಅದನ್ನು ಒಟ್ಟು ನಮ್ಮ ಬಾಂಡಿಂಗ್ ಅಂತೂ ಚೆನ್ನಾಗಿದೆ ಸರ್, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಒಬ್ಬ ಏನೇ ಆದ್ರೂ ಸರ್ ಬಾಂಡಿಂಗ್, ಒಂದು ಬಾಂಡಿಂಗ್ ಚೆನ್ನಾಗಿರಬೇಕು, ಅದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನೋ ಎತ್ತು ಏರಿಗಳಿತು ಕೋಣ ನೀರಿಗಳಿತು ಅನ್ನೋ ಥರ ಆದರೆ ಯಾರು ಮುಂದೆ ಬರೋಕ್ಕಾಗಲ್ಲ ಸರ್, ಅದಂತೂ ನಿಜ.
ಬಟ್ ನಾನು ಏರಿಗೆ ಹೇಳಿದ್ರು ಅವ್ರು ಬರ್ತಾರೆ, ನಾನು ನೀರಿಗೆ ಹೇಳಿದ್ರು ಅವರು ಬರ್ತಾರೆ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಿದ್ದೀವಿ, ಚೆನ್ನಾಗಿ ಆಗ್ತಾ ಇದೆ. ನೆಕ್ಸ್ಟ್ ಫಿಲಮ್ ಬಂದಾಗ ನೀವೇ ಹೇಳ್ತೀರಾ ಇದು ಯಾವ ವೇದಿಕೆ ಏನು ಎಲ್ಲ ಗೊತ್ತಾಗುತ್ತೆ ಸರ್. ಬಟ್ ನೆಕ್ಸ್ಟ್ ಹೇಳಬೇಕು ಅಂದರೆ ನಮ್ಮ ಆರ್ಯಣ್ಣ ಒಳ್ಳೆ ಡೈಲಾಗು ಈಗ ಕೇಳಿದ್ರಿ, ಎಲ್ಲರೂ ತುಂಬ ಇಷ್ಟಪಟ್ಟರು. ಬಟ್ ಒಂದು ಡೈಲಾಗ್ ರೈಟರು ಅಂತ ಏನಿಲ್ಲ ಅಣ್ಣ, ಏನಿಲ್ಲ. ಬಟ್ ಭಾಳ ಪ್ರೀತಿಯಿಂದ ನಮ್ಮ ಜೊತೆನೇ ಇದ್ದು ನಮಗೆ ಹೆಲ್ಪ್ ಮಾಡ್ತಾ ನಮ್ಮ ಜೊತೆನೇ ತುಂಬ ಚೆನ್ನಾಗಿದ್ದಾರೆ. Thanks. ನಮ್ಮ DOP Gautam ಅವರು, ಸರ್ ಏನು ಸರ್ ಇದು, DOP Gautam ಅವರು ಭಾಳ ಸಪೋರ್ಟ್ ಆಗಿದ್ದು ಎಲ್ಲ ತುಂಬ ಒಳ್ಳೆ ಟೀಮ್ ಥರ ಇದ್ದಾರೆ. ನೆಕ್ಸ್ಟು ನಮ್ಮ ಯೂನಿಟ್ ಪ್ರಕಾಶ್ ಅಣ್ಣವ್ರ ಜೊತೆ ನಾವು ಮಾತಾಡಬೇಕು. ಸರ್ ಎಲ್ಲಿದ್ದೀರಾ ಸರ್? ಸರ್ ನಿಮ್ಮ ಸಪೋರ್ಟ್ ಭಾಳ ಇದೆ ಸರ್, ತುಂಬ ಸ್ಪಂದಿಸ್ತಾರೆ ನಮಗೋಸ್ಕರ. Thank you sir. ಅದಾದಮೇಲೆ ನೆಕ್ಸ್ಟು ನಮ್ಮ ಧರ್ಮ ಕೀರ್ತಿದಾಸ್ ಸರ್ ಜೊತೆ ಸರ್ ಅಂದರೆ ತುಂಬ ಹೆಂಗೆ ಅಂದರೆ ಒಂದು ಹೀರೋ ಅನ್ನೋ ಥರ ಇಲ್ಲ, ತುಂಬ ಒಂದು ಕ್ಲೋಸ್ ಫ್ರೆಂಡ್ ಥರ ಇದ್ದೀರಾ. ಬಟ್ ಒಂದು ಹೆಂಗೆ ಅಂದರೆ ಒಂದು ಕ್ಯಾರವನ್ ಇಲ್ದಾನೆ ನಮ್ಮ ಜೊತೆ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಮಂಗಳೂರು ಫಿಲಮಲ್ಲಿ ನೋಡಿದ್ದೀನಿ, ಕ್ಯಾರವನ್ನೇ ಇಲ್ಲ ಸರ್. ಸರ್ ನಮಗೆ ಕ್ಯಾರವನ್ ಬೇಕು ಅಂದರೂ ನಾವು ಅರೇಂಜ್ ಮಾಡ್ಬೋದಾಗಿತ್ತು, ಬಟ್ ನಮಗೆ ಆ ಟೈಮ್ ಇರಲಿಲ್ಲ ಅಲ್ಲಿ. ಬಟ್ ಆದ್ರೂ ನಮ್ಮ ಥರನೇ ಇದ್ದು ಒಂದು ಹೀರೋ ಅನ್ನೋ ಥರ ಒಂದು ಭಾವನೆ ಬರ್ದಲೇ ನಮ್ಮ ಜೊತೆ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ. Thank you sir. ನಮ್ಮ ಹೀರೋಯಿನ್ ಮೇಡಮ್ ಇದ್ದಾರೆ, ಅವರಿಗೂ thank you madam. But ಅವ್ರ ಜೊತೆ ವರ್ಕ್ ಮಾಡಿಲ್ಲ, ಬಟ್ ಇತ್ತೀಚೆಗೆ ಬಂದಿರೋದ್ರಿಂದ ನಾವು ಓಕೆ. ಮತ್ತು ನಮ್ಮ ಬಜರಂಗಿ ಪ್ರಸನ್ನ ಸರ್.
ನಿರ್ಮಾಪಕರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ. ತುಂಬ ಪ್ರೀತಿಯಿಂದ ನೋಡಿಕೊಂಡ್ರು, ಎಷ್ಟೋ ಸಮಸ್ಯೆಗಳಿಗೆ ಕುಟುಂಬ ಸಮೇತ ಸ್ಪಂದಿಸಿದ್ರು. ಮತ್ತು ನಮ್ಮ ಬೆಂಕಿ ಡೈರೆಕ್ಟ್ರು ಅವ್ರು ಹೆಂಗೆ ಅಂದರೆ ಸಂಭಾಷಣೆಗೆ ಅರಸೀಕೆರೆ ಕರ್ಸ್ಕೊಂಡ್ರು. ಒಂದು ಸೀನ್ ಸೂಪರ್ ಅಂದ್ಬಿಟ್ರೆ 3 ಫೋನ್ ಕಾಲು, ಬಾಣವರ ಆಂಟಿ, ದೊಡ್ಡಮ್ಮ, ನಮ್ಮ ಮಾಮ. ಇವ್ರದ್ದು ಏನು ಅಂದರೆ ಯಾವಾಗ ಫೋನ್ ಮಾಡಿದ್ರು ನಾನೇ ಹೇಳ್ಬೇಕು, ಅಣ್ಣ ಡೈಲಾಗ್ ಕೇಳು, ಸರಿ ಅಪ್ಪಾಜಿ, ಹಂಗಾಯ್ತಕ್ಕ ಹಿಂಗಾಯ್ತು ಕಣಕ್ಕಂತ. ಮತ್ತೆ 10 ಗಂಟೆ ನೈಟು ಅವ್ನು ಪೆಗ್ ಹಾಕ್ಬೇಕಾದ್ರೆ ಅಣ್ಣ ಹೇಳೋಣ ಅವ್ರು ಲೈನಲ್ಲಿ ಅವ್ರೆ, ಬರೀ ಇದೆ ನಮ್ಮ ಮಾಮ, ನಮ್ಮ ಮಾಮ, ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ. ನಾನು ನಮ್ಮ ಸುದಿ ಸಾಹೇಬ್ರು ಫೋನ್ ಮಾಡ್ವಿ, ಇದೇನು ಸುದಿ ಸಾಹೇಬ್ರು, ಏ ಅಪ್ಪಾಜಿ ಕುಡ್ಕೊಂಬಿಟ್ಟು ಆರಾಮಾಗಿ ನೀನು ಅಂತ. ಆಯ್ತು ಸರಿ ಆಯ್ತು, ಹಿಂಗೆ ಕುಡ್ಕೊಂಬಿಟ್ಟಿದ್ದಾಯ್ತು. ಆಯ್ತು, ಈ ಸಿನಿಮಾದಲ್ಲಿ ಫಸ್ಟ್ ಟೈಮ್ ನಾನು ಮಾತಾಡಬೇಕಾದಾಗ ವಾಯ್ಸ್ ಓವರ್ ಕೊಡಿ ಅಂತ ಹೇಳಿ ಪ್ರೊಡ್ಯೂಸರ್ ಸರ್ ಮತ್ತು ಡೈರೆಕ್ಟ್ರು ಇದಕ್ಕೆ ಒಂದು ವಾಯ್ಸ್ ಓವರ್ ಕೊಡಿಸಿದ್ರು. ಫಸ್ಟ್ ಟೈಮ್ ವಾಯ್ಸ್ ಓವರ್ ಕೊಟ್ಟಿದ್ದು ನಾನು. ಹೇಗಿದೆ ಗೊತ್ತಿಲ್ಲ, ಈ ಸಂಭಾಷಣೆ ಬರಿಬೇಕಾದ್ರೆ ಇನ್ನೂ ಸಾಕಷ್ಟು ಕಲಿಬೇಕು ನಾನು. ಆಮೇಲೆ ಮಾಧ್ಯಮದವ್ರ ಬೆಂಬಲ ನನ್ನಂಥ ಹೊಸಬನ ಮೇಲೆ ಬೇಕೇ ಬೇಕು, ಯಾಕೆಂದರೆ ನೀವಿದ್ರೇ ನಾವೆಲ್ಲ. ಏನಾದರೂ ಮಾತ್ರ ತಪ್ಪಿರೋ ಕ್ಷಮೆ ಇರಲಿ. ಈ ಅಮರಾವತಿ ಪೊಲೀಸ್ ಸ್ಟೇಷನ್ ಗೆಲ್ಲಬೇಕು, ಯಾಕೆಂದರೆ ಹೊಟ್ಟೆ ತುಂಬ ಊಟ ಹಾಕಿದ್ದಾರೆ, ತುಂಬ ಪ್ರೀತಿಯಿಂದ ಕಾಪಾಡಿದ್ದಾರೆ. ಆ ಕೃತಜ್ಞತೆಗೆ ಎಷ್ಟು ಕೆಲಸ ಆಗುತ್ತೋ ಇನ್ನೂ ಮಾಡ್ತೀವಿ, ಇನ್ನೂ ಸಾಕಷ್ಟು ಶೂಟಿಂಗ್ ಇದೆ, ಖಂಡಿತ ಮಾಡ್ತೀವಿ ಡೈರೆಕ್ಟ್ರೆ. ಮತ್ತೆ ನಮ್ಮ ಧರ್ಮ ಸರ್ ಬಗ್ಗೆ ಹೇಳ್ಬೇಕು, ಮಂಗಳೂರಲ್ಲಿ ಶೂಟ್ ಮಾಡ್ತಿದ್ವಿ, ಹೆವಿ ಬಿಸಿಲು.
ಡೈರೆಕ್ಟರ್ ಪರಿಸ್ಥಿತಿ ನೋಡಿದ್ರು, ನಿರ್ಮಾಪಕರ ಜೊತೆ ಮಾತಾಡಿದ್ರು. ಧರ್ಮ ಸರ್ ಒಂದಿದ್ದು, ಅಪ್ಪಾಜಿ ಕ್ಯಾರವ್ಯಾನ್ ಬೇಡ, ನಿಮ್ಗೇನು ಅಚ್ಚುಕಟ್ಟ ಮಾಡ್ತೀನಿ ಅಂತ ಹೇಳಿ. ಧರ್ಮ ಸರ್ ಯಾವಾಗಲೂ ಅವರು ಬಿಗ್ ಬಾಸ್ ಅಲ್ಲಿ ಹಿಂಗಿದ್ರು ಬೇಡ, ಅದಕ್ಕಿಂತ ಅದ್ಭುತವಾದ ಒಳ್ಳೆ ಮನುಷ್ಯ ಅವರು. ನಾನು ಗ್ಯಾರಂಟಿ ಹೇಳ್ತೀನಿ. ಯಾಕೆಂದ್ರೆ ಅವ್ರನ್ನ ಮುಂದಿದ್ದಾರೆ ಅಂತ ಹೊಗಳ್ತಾ ಇಲ್ಲ. ಯಾಕೆಂದ್ರೆ ನೀವು ನಂಬಲ್ಲ ಸರ್, ಒಂದು ಟೇಬಲ್ ಹಾಕ್ಬೇಕು ಮಧ್ಯಾಹ್ನ ಬೇಡ ಅಂತಿದ್ರು, ಅವರೇ ಊಟ ಹಾಕೋತಿದ್ರು, ಅವ್ರ ಪ್ಲೇಟ್ನ ಅವರೇ ತುಳಿತಿದ್ರು. ಕಾರಣ ಯಾಕೆಂದ್ರೆ ಅವ್ರು ಅಷ್ಟು ಶಂಕರ್ ನಾಗ್ನ ಫಾಲೋ ಮಾಡ್ತಾರೆ. ಈ ವೇದಿಕೆಯಲ್ಲಿ ನಾವು ಯಾವಾಗಲೂ ಹೇಳೋದೊಂದೇ. ಈಗ ಮೊನ್ನೆ ನಮ್ಮ ಬಾಸ್ದು ಬರ್ಡೇ ಆಯ್ತು. ಬಾಸ್ದು ಬರ್ಡೇ ಆಗ್ಬೇಕಾದ್ರೆ ಅವರೆಷ್ಟು ಪ್ರೀತಿಯಿಂದ ಬೇಡ್ಕೋತಾರೆ ಅಂದ್ರೆ ಅದು ಪ್ರಾಮಾಣಿಕವಾದ ಪ್ರೀತಿ. ನಮ್ಮ ಅಮರಾವತಿ ಚಿತ್ರತಂಡದಿಂದ ನಮ್ಮ ಬಾಸ್ಗೆ ಅವ್ರಿಗೊಂದು ಹ್ಯಾಪಿ ಬರ್ಡೇ ಹೇಳ್ತಾ ಇದ್ದೀವಿ. ಹಾಗೆ ಈ 2025 ತುಂಬಾ ಒಳ್ಳೇದು. ಯಾಕೆಂದ್ರೆ ಒಂದು ಕುಂಭಮೇಳ ನೋಡಿದ್ವಿ, ಒಂದು ಶಿವಣ್ಣ ಬಂದ್ರು ವಾಪಸ್ಸು, ದರ್ಶನ್ ಸರ್ ಬರ್ಡೇ ಆಯ್ತು. ಯಾಕೆಂದ್ರೆ ಅಖಾಡಕ್ಕೆ ಭೀಮಾ ಬಂದ್ರು, ಭೀಮದಿಂದ ಕೃಷ್ಣ ಬಂದ್ರು, ಸಾಲ್ ಸಾಲು ಸಕ್ಸಸ್ ಸಿಗ್ತಿದೆ. ಅದೇ ಲಿಸ್ಟ್ಗೆ ನಮ್ಮ ಅಮರಾವತಿ ಪೊಲೀಸ್ ಸ್ಟೇಷನ್ನ ನಿಲ್ಲಿಸಬೇಕು ಅಂತ ನಿಮ್ನೆಲ್ಲ ಮನ್ಸಾರೆ ಕೇಳ್ಕೊತೀನಿ. ನಮ್ಮ ಕಾಕ್ರೋ ಸುಧೀರ್ ಸಾಹೇಬ್ರ ಪ್ರೀತಿ, ಅವ್ರದೇ ಟ್ರೈನ್ ಅಪ್ ನನ್ನ ಮಾತು. ಸಾಹೇಬ್ರೆ, ನಿಮ್ಮ ಪಾದಕ್ಕೆ ಒಂದು ದೊಡ್ಡ ನಮಸ್ಕಾರ. Thank you ಅಣ್ಣ.
ಅವ್ರು ಬಂದು ಮಾತಾಡ್ಸಿದ್ದು. ಅದಾಗಾದ ನಂತರ ಏನ್ ನಡೀತಾ ಇದೆ ಅನ್ನೋದ್ರ ಮಾಹಿತಿ ನನ್ಗಿರ್ಲಿಲ್ಲ. ಸೊ ಈಗ ಮೊನ್ನೆ ಟೀಸರ್ ತಗೊಬಂದಾಗ ಆಕ್ಚುಲ್ ಆಗಿ ವಿಜುವಲ್ಸಿಗೆ ಏನ್ ಸ್ಕೋರ್ ಮಾಡಬೇಕು ಅಂತ ಯೋಚನೆ ಮಾಡ್ಕೋತಾ ಕೂತಾಗ ಈಗೇನ್ ನೀವು ಔಟ್ಪುಟ್ ನೋಡಿದ್ರೆ ಅದು ನಿಮ್ಗೆ ಕಾಣಿಸ್ತಾ ಇದೆ. ಚಿತ್ರದಲ್ಲಿ ಒಟ್ಟು 2 ಹಾಡುಗಳಿದೆ. ನಾಗೇಂದ್ರ ಪ್ರಸಾದ್ ಸರ್ ಲಿರಿಕ್ಸ್ ಬರೀತಾ ಇದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ ಸರ್. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೌತಮ್ ಮಟ್ಟಿ ಅಂತ. ಸೊ ಇದು ನನ್ನ ಮೊದಲನೇ ವೇದಿಕೆ. ಸೊ ಎಲ್ಲರಿಗೂ thank you ಬಂದಿರೋದಕ್ಕೆ. ಮಾಧ್ಯಮದವರಿಗೆ ಹಾಯ್, ನಮಸ್ಕಾರ. ಫಸ್ಟ್ ಆಫ್ ಆಲ್ ನನ್ನ ಮೂವಿಗೆ ನಾನು RSR movie ಡೌ ಮಾಸ್ಟರ್ ಅಂತ ನಮ್ಮ ಗುರುಗಳಾದ ಕಿರಣ್ ಅವರ ಅಂಡರ್ಲಿಂಗ್ ಆಗಿ ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಿದ್ದೆ. ಸೊ ಆ ಮೂವಿ ಮೂಲಕ ನನಗೆ RSR ಪರಿಚಯ. ಸುಮಾರು 2 ವರ್ಷ ಆದಮೇಲೆ ಒಂದು ಕಾಲ್ ಬರುತ್ತೆ, ಸರ್ ಈ ಥರ ಒಂದು ಮೂವಿ ನಡೀತದೆ, ಅದಕ್ಕೆ ನಿಮ್ಮನ್ನು DOP ಆಗಿ ಮಾಡಬೇಕು ಅಂದಾಗ ನನಗೆ ಸ್ವಲ್ಪ ಫಸ್ಟ್ ಮೂವಿ ಆಗಿರೋದ್ರಿಂದ ನನಗೆ ಸ್ವಲ್ಪ ಡೌಟ್ ಇತ್ತು, ಹೇಗೆ ಮಾಡೋದು ಏನು ಕತೆ ಅಂತ. ಸೊ ಫಸ್ಟ್ ಪುನೀತ್ ಸರ್ ಕತೆ ನರೇಶನ್ ಕೇಳಿದಾಗಿಂದ I was hooked. So ಈ ಕತೆ ನಾನು ಮಾಡಬೇಕು ಅಂತ ಹೇಳಿ ಎಲ್ಲರೂ ನನಗೆ ತುಂಬ ವೆಲ್ಕಮಿಂಗ್ ಆಗಿದ್ದರು. ನಂಗೆ ತುಂಬ ಸಪೋರ್ಟ್ ಮಾಡಿದ್ದು ಫಸ್ಟ್ ಆಫ್ ಆಲ್ ನಮ್ಮ ಲೈಟ್ ಟೀಮ್ ಪ್ರಕಾಶ್ ಅಣ್ಣ ಮತ್ತು ರಾಜಣ್ಣ ಅವ್ರಿಗೆ thank you ಹೇಳಬೇಕು. ಆರ್ಯ ಸರ್, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರ್ ಎಲ್ಲರಿಗೂ thank you ಹೇಳಬೇಕು. ಪುನೀತ್ ಸರ್ ನಮ್ಮ ಪ್ರೊಡ್ಯೂಸರ್, ಎಲ್ಲರೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಸೊ ಹಾಗೆ ವಿಜುವಲ್ಸ್ ಕೂಡ ಚೆನ್ನಾಗಿ ಬಂದಿದೆ ಅಂತ ಅನ್ಕೊತೀನಿ. ತುಂಬ ಈ ಥರ ವೇದಿಕೆಗಳ ಮೇಲೆ ಬಂದು ಮತ್ತಷ್ಟು ಕೆಲಸ ಮಾಡಬೇಕಂತ ಆಶಿಸ್ತೀನಿ. Thank you.
Thank you.
ಕೇಳಿಸ್ತಿಲ್ಲ ಅನ್ಸ. ಹಲೋ.
ಹೇಳೋದಾದ್ರೆ ಪುನೀತ್ ಅರಸೀಕೆರೆ ಅವರು ನನ್ನ ಪ್ರೀತಿಯ ಗುರುಗಳಾದಂಥ ಹರ್ಷ ಮಾರ್ಷ್ ಜೊತೆ ಎಲ್ಲ ವರ್ಕ್ ಮಾಡಿದಂಥವ್ರು. ಹೀಗೆ ಒಂದಿನ ಕಾಲ್ ಮಾಡ್ತಾರೆ, ಪ್ರಸನ್ನ ಸರ್ ಈ ಥರ ಒಂದು ಸಿನಿಮಾ ಮಾಡ್ತಿದ್ದೀನಿ, ಒಂದು ಕ್ಯಾರೆಕ್ಟರ್ ಇದೆ, ನೀವೇ ಮಾಡ್ಬೇಕಂತ ಆಫೀಸಿಗೆ ಕರೆದ್ರು. ಆಫೀಸಿಗೆ ಮೀಟ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಅವ್ರು ನೋಡಿದ ಕೂಡ ನನಗೆ ನಿಜವಾಗ್ಲೂ ಒಂದು ಅನ್ಸಿದ್ದು ಏನು ಅಂದ್ರೆ, ಕಾಲೇಜ್ ಹುಡುಗ ಅಂತ ಅನಿಸ್ತು ನನಗೆ. ಇಷ್ಟು ಚಿಕ್ಕ ಹುಡುಗ ಸಿನಿಮಾ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ ಖುಷಿ ಆಯಿತು. ಬಟ್ ಸಿನಿಮಾಕ್ಕೆ ಹೋದ್ಮೇಲೆ, ಒಂದಿನ ಶೂಟಿಂಗ್ ಆದ್ಮೇಲೆ ಲೊಕೇಶನ್ ಅಲ್ಲಿ ಇರ್ಬೇಕಾದ್ರೆ ಗೊತ್ತಾಯ್ತು ಅವರು ಚಿಕ್ಕವರಲ್ಲ, ನಾಲ್ಕು ಜನ ನಾಲ್ಕು ಗಂಡು ಮಕ್ಕಳ ತಂದೆ ಅಂತ ಆಮೇಲೆ ಗೊತ್ತಾಯ್ತು. ನೋಡಿದ್ರೆ ಅವ್ರಕ್ಕಿಂತ ತುಂಬಾ ಚಿಕ್ಕವ್ರು ನಾನೇ, ಸೈಜಲ್ಲಿ ಮಾತ್ರ ದೊಡ್ಡವಂತೆಲ್ಲ ಕಾಣ್ತೀನಿ. ತುಂಬಾ ಖುಷಿ ಆಯ್ತು ಪುನೀತ್ ಸರ್ ನಿಮ್ ಜೊತೆ ವರ್ಕ್ ಮಾಡ್ಬಿಟ್ಟು. ನಿಮ್ಮನ್ನು ತುಂಬಾ ಚಿಕ್ಕ ಹುಡುಗ ಅಂತ ಅನ್ಕೊಂಡಿದ್ದೆ, ಸಾರಿ ಅದಕ್ಕೆ. ಅಂಡ್ ಪುನೀತ್ ಸರ್ ಎಲ್ಲ ಆಚೆ ಹೊರಗಡೆ ಹೋದ್ರು ಕಾಣ್ತದೆ sir. Thank you so much. And Pradeep ಅವ್ರಿಗೂ, ನಿರ್ಮಾಪಕರಿಗೆ thank you so much ಅವಕಾಶ ಕೊಡೋದಕ್ಕೆ. ನಿಮ್ಮ ಡೆಬ್ಯೂ ಚಿತ್ರ ನಿಮಗೂ ಒಳ್ಳೇದಾಗಲಿ. ಆ್ಯಂಡ್ DharmKirtiRaj sir, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ವರ್ಕ್ ಮಾಡಿ. ನಮ್ಮದೇ ಊರು ಮಂಗಳೂರಲ್ಲಿ ಒಂದು ಫೈಟ್ ಎಪಿಸೋಡ್ ಮಾಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಗುರುರಾಜ್ ಜಗ್ಗೇಶ್ ಅವರು ಇದ್ದಾರೆ ಅಂತ ಲೆಜೆಂಡರಿ ಆಕ್ಟರ್ಸ್. ಕೀರ್ತಿರಾಜ್ ಸರ್ ಅವ್ರ ಮಗ ಆಗಿರ್ಬೋದು, ಜಗ್ಗೇಶ್ ಅವ್ರ ಮಗ ಆಗಿರ್ಬೋದು, ತುಂಬಾ ದೊಡ್ಡ ತಾರಾಗಣ ಇದೆ. ಕಾಕ್ರೋಚ್ ಸುಧಿ ಅವರು ಆಗಿರ್ಬೋದು, ಧರ್ಮ ಅವರು ಆಗಿರ್ಬೋದು. Madam, thank you so much ಬಂದಿದ್ದಕ್ಕೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಅಮರಾವತಿ ಪೊಲೀಸ್ ಸ್ಟೇಷನ್ ಚಿತ್ರದ ಮೇಲೆ ಇರಲಿ. ಮುಂದಿನ ತಿಂಗಳು ಅಥವಾ ಇನ್ನೊಂದು 2 ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಅನ್ಸುತ್ತೆ. Thank you so much, ಎಲ್ಲ ಸಪೋರ್ಟ್ ಇರಲಿ. Thank you.
ಅವರೇ ಸರ್. ಹೊಸಬ್ರಿಗೆ ಹೇಗಾಗಿದೆ ಅಂದರೆ ಸರ್, ಯಾರು ಕೂಡ ಈಗ ನಾವು ಮ್ಯಾನೇಜರ್ ಅಂತ ನಾವು ಏನು ಇದು ಮಾಡ್ಕೊಂಡಿರ್ತೀವಿ ಸರ್, ಯಾರು ಕೂಡ ನಮಗೆ ಕಾಂಟ್ಯಾಕ್ಟು ಕೊಡಲ್ಲ, ಏನು ಕೊಡಲ್ಲ ಸರ್. ಧರ್ಮ ಸರ್ದು ಹಾಗೆ ಇದೆ ಸರ್, ಅವ್ರೇನು ಕೂಡ ಇದು ಮಾಡಿಲ್ಲ. ಅದಕ್ಕೋಸ್ಕರ ನಮ್ಮ PR Nagendra sir ನಮ್ಮ ಸಿನಿಮಾಗೆ ಒಂದು ಬ್ಯಾಕ್ ಇದಾಗಿ ನಿಂತ್ಕೊಂಡಿದ್ದಾರೆ ಸರ್. ಅವರಿಂದನೇ ಈ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಎರಡನೇದಾಗಿ ಸರ್, ಫಸ್ಟು ನಾನು ಕಥೆನ ಪ್ಲ್ಯಾನ್ ಮಾಡಿದಾಗ ನಮ್ಮ ಮಂಜು ರೆಡ್ಡಿ ಸರ್ ಫಸ್ಟು ಇಷ್ಟಪಟ್ಟು ಈ ಕಥೆನ ಮಾಡಬೇಕು, ನೀವು ಮಾಡು ಅಂತೇಳಿ ಫಸ್ಟು ನನಗೆ ಪ್ರೋತ್ಸಾಹ ಮಾಡಿದ್ದವರು ಸರ್. ಅವರಾದಮೇಲೆ ಸರ್ ನನಗೆ ಫಸ್ಟ್ ಆ ಸೆಕೆಂಡ್ ಟೈಮ್ ನನಗೆ RS sir ಒಬ್ಬರು, ನನಗೆ 4 ಜನ ಡೈಲಾಗ್ ರೈಟರ್ ಸಿಕ್ಕಿದ್ರು ಸರ್. ಎಲ್ಲ ಬಂದ್ಬಿಟ್ಟು ಸಿನಿಮಾ ಬಗ್ಗೆ ಏನಾರೋ ಒಂದು ಒಪಿನಿಯನ್ ಇದ್ದರೆ ಎಲ್ಲನೂ ಕೂಡ ಯಾಮಾರ್ಸ್ ಹೋಗ್ಬಿಡೋರು ಸರ್. ಆದರೆ ನಾನು ಸಿಕ್ಕಿದ್ದು RS sir ಅಂತ ಒಂದು ಬೆಸ್ಟ್ ಫ್ರೆಂಡ್ ಸರ್. ಅವರು RS sir ಬಂದ್ಬಿಟ್ಟು ಸರ್ ನನಗೆ ನಾನು ಏನೋ ಒಂದು ನಮ್ಮ ಇಶ್ಯೂಸ್, ಫ್ಯಾಮಿಲಿ ಇಶ್ಯೂಸ್ ಆದರೂ ಕೂಡ ಅವರು ಒಂದು ಹೇಳಿದ್ರು ಸರ್, ನಿಮ್ಮ ದೊಡ್ಡಮ್ಮ ಆಗಿರ್ಬೋದು, ಆ ಭಾರತ ಅದು ಭಾನುವಾರದ ಆಂಟಿ ಆಗಿರ್ಬೋದು, ಮಾಮ ಆಗಿರ್ಬೋದು ಅಂತ ಸರ್. ಇಲ್ಲಿವರೆಗೂ ನನ್ನ ಚಪ್ಪಲಿನ ನನ್ನ ಶರ್ಟ್ವರೆಗೂ ಅವರಿಂದ ನನ್ನೊಂದು ಭಿಕ್ಷೆ ಇದೆ ಸರ್. ಹಾಗಾಗಿ ಆ ಫ್ಯಾಮಿಲಿ ಬಗ್ಗೆ ಕೆಲವ್ರು ಹೇಳ್ತಾರೆ ಸರ್, ಇಷ್ಟ ಆಗಲ್ಲ ಹಂಗೆ ಹಿಂಗೆ ಅಂತ. ಅವರು ಒಂದು ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ ಸರ್ ಇಲ್ಲಿವರೆಗೂ ಒಂದು ವೇದಿಕೆ ಮೇಲೆ ಬರೋಕ್ಕೆ. ನಮ್ಮ ಮಾಮ ಅಂತ ನಾನು ಭಾಳ ಇಷ್ಟಪಡ್ತೀನಿ ಸರ್. ಅವರಿಂದನೂ ಕೂಡ ಜಗಳನೂ ಮಾಡಿದ್ದೀನಿ ಸರ್ ಫ್ಯಾಮಿಲಿಲಿ. ಅದಾದಮೇಲೆ ಸರ್ ನಮ್ಮ ತಾಯಿ ತುಂಬ ಈ ಸಿನಿಮಾ ಬಗ್ಗೆ ಒಂದು ಆಸೆ ಇಟ್ಕೊಂಡಿದ್ದಾರೆ ಸರ್, ಏನಾಗ್ತಾನೋ ನನ್ನ ಮಗನ ಸಿನಿಮಾ ಥಿಯೇಟ್ರಿಗೆ ಬರ್ತಾನೋ ನೋಡ್ಬೋದಾ ಅಂತ. ಎಲ್ಲರೂ ಕೂಡ ಆಡ್ಕೊಂಡ್ರು ಸರ್, ಇವನು ಸಿನಿಮಾ ಮಾಡಲ್ಲ ಇವನು ಅಂತ ಹೇಳ್ಬಿಟ್ಟು. ಏನೋ ಒಂದು ಸಣ್ಣದೊಂದು ಮಾಡಿದೀವಿ ಸರ್, ನೀವೆಲ್ಲ ಒಂದು ಪ್ರೋತ್ಸಾಹ ಮಾಡಿ ಅಂತ ಹೇಳ್ತೀನಿ ಸರ್. ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ವಿ ಸರ್. ದಯವಿಟ್ಟು ಒಂದು ಆಸೆಯಿಂದ ಒಂದು ಇದು ಮಾಡಿ ಸರ್ ಅಂತ ಬೇಡ್ಕೊತೀನಿ ಸರ್. ಇಷ್ಟೇ ಸರ್.
ಸರ್, ಅಪ್ಪು ಸರ್ದು ಬರ್ತಡೆಗೆ ಸಾಂಗ್ನ ರಿಲೀಸ್ ಮಾಡ್ತಿದ್ದೀವಿ ಸರ್. ಏಪ್ರಿಲ್ ಇಲ್ಲ ಮೇಗೆ ಒಂದು ಟೀಸರ್ನ ಲಾಂಚ್ ಮಾಡಿ ನಾವು ಥಿಯೇಟ್ರನ್ನ ಇದು ಮಾಡ್ಕೊಂತೀವಿ ಸರ್. ಆ ಸಪೋರ್ಟ್ ನೀವೆಲ್ಲ ಮಾಡಿ ಸರ್ ಅಂತ ನಾವು ಮಾಧ್ಯಮ ಮಿತ್ರರನ್ನ ದಯವಿಟ್ಟು ಕೇಳ್ಕೊತೀನಿ ಸರ್. ತುಂಬ thank you sir ಅಂತ ಕೇಳಿದ್ರು ಸರ್. ಕೇಳಿದ ತಕ್ಷಣ ಅವ್ರು ಒಂದೇ ಮಾತಾಡಿದ್ದು, ಅಮರಾವತಿ ಪೊಲೀಸ್ ಸ್ಟೇಷನ್ ಅಂತ ಯಾಕೆ ಇಡಬಾರ್ದು ಈ ಕತೆಗೆ ಅಂತ ಹೇಳಿದ್ರು ಸರ್. ಅದಾದಮೇಲೆ ಸರ್ ಸಿನಿಮಾ ಸ್ವಲ್ಪ ಟೈಮ್ ಆಯಿತು ಸರ್. ಅಂದರೆ ನಮ್ಮ ದೊಡ್ಡಪ್ಪರೊಬ್ರು ತೀರೋದ್ರು ಸರ್. ಅವ್ರು ತೀರೋದ್ಮೇಲೆ ಸ್ವಲ್ಪ ಗ್ಯಾಪ್ ಆಯಿತು ಸರ್. ಸಿನಿಮಾ ಗ್ಯಾಪ್ ಆದಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಕೆಲಸ ಇತ್ತು ಸರ್. ಅದಾದಮೇಲೆ ಸರ್ ನನಗೆ ನಮ್ಮ ಫ್ರೆಂಡ್, ನನ್ನ ಕ್ಲೋಸ್ ಫ್ರೆಂಡ್ ಪ್ರದೀಪ್ ಅವ್ರು ಸಿಕ್ಕಿ ಸರ್. ಅವ್ರು ಹೇಳಿದರು, ಅಮರಾವತಿ ಪೊಲೀಸ್ ಸ್ಟೇಷನ್ ಏನಕ್ಕೆ ಒಳ್ಳೆ ಒಳ್ಳೆ ಟೈಟ್ಲ್ ಇದು, ಯಾಕೆ ನೀವು ಸಿನಿಮಾ ಇದು ಮಾಡಿಲ್ಲ ಅಣ್ಣ, ಗುರು ಸರ್ ಒಂದು ಸ್ವಲ್ಪ ವರ್ಕ್ ಇದೆ, ಮತ್ತು ಧರ್ಮ ಸರ್ ಕೂಡ ಸ್ವಲ್ಪ ಇಬ್ಬರು ಕೂಡ ದೊಡ್ಡ ಸ್ಟಾರ್ಸ್ ಅನ್ನೋ ಆ ಥರ ಇದೆ. ನಮ್ಮ ಮನ್ಸಲ್ಲಿ ಅವ್ರು ದೊಡ್ಡ ಸ್ಟಾರೇ ಸರ್ ಅವರಿಬ್ಬರು ಕೂಡ. ಆ ಮಟ್ಟಕ್ಕೆ ನಾವು ಸ್ಕ್ರಿಪ್ಟನ್ನ ನಾವು ರೆಡಿ ಮಾಡ್ಕೋಬೇಕಾದ್ರೆ ಅದು ಅಮರಾವತಿ ಪೊಲೀಸ್ ಸ್ಟೇಷನ್ ಅಂತ ಒಂದು ಇದು ಬಂದಿತ್ತು ಸರ್. ಸರ್ ಸಿನಿಮಾ ಬಗ್ಗೆ ಇವಾಗ ಸರ್ ನಾವು ನ್ಯಾಚುರಲ್ ಆಗಿ ಇವಾಗ ಏನು ಇವಾಗ ನಾವು ಫುಡ್ಡಲ್ಲಿ ಏನು ತಿಂತಿದ್ದೀವಿ ಸರ್ ಅಂದರೆ, ಈಗ ಕೆಲವರು ಹಾರ್ಟ್ ಅಟ್ಯಾಕ್ ಸಾಯ್ತಿದ್ದಾರೆ, ಈ ಚಿಕ್ಕ ಮಕ್ಕಳದ್ದು ಒಂದು ಏನೋ ಪರ್ಸ್ನಲ್ ಆಗಿರುತ್ತೆ ಸರ್, ಅದು ಏನಕ್ಕಾಗತ್ತೆ ಅನ್ನೋದು ಒಂದು ಸಸ್ಪೆನ್ಸ್ ಮುಖಾಂತರ ಹೇಳಬೇಕು ಅಂತ ಹೊರಟಿದ್ದೀವಿ ಸರ್. ಸರ್ ಇಲ್ಲ ಸರ್, ಅಕ್ಕ ತಮ್ಮ ಅಂದರೆ ಒಂದು ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತೆ ಸರ್. ಆ ಬಾಂಡಿಂಗಲ್ಲಿ ಒಬ್ಬರು ಈ ಅನ್ಎಕ್ಸ್ಪೆಕ್ಟಾಗಿ ಯಾರೋ ಒಬ್ಬರು ಬಂದರೆ ಅವ್ರು ಯಾವ ಥರ ಮಾಡಿರ್ತಾರೆ ಅವ್ರ ಅಕ್ಕನ ಅನ್ನೋದೊಂದು ಇದೆ ಸರ್ ಸಿನಿಮಾದಲ್ಲಿ. ಅದು ಹೈಲೈಟ್ ಸೀನ್ ಸರ್. ಅದು ಅದ್ರ ಬಗ್ಗೆ ಹೇಳ್ಬೇಕು ಅಂದರೆ ಅದು ಭಾಳ ಇಂಪಾರ್ಟೆಂಟ್ ಸೀನ್ ಸರ್. ಹಾಗೂ ಅದು ಗುರು ಸರ್ ಮಾತ್ರ ರಿಯಲಿ ಗುಡ್ ಆಗಿ ವರ್ಕ್ ಮಾಡಿದ್ದಾರೆ ಸರ್. ಅದಕ್ಕೆ ಆಪೋಸಿಟಾಗಿ ಧರ್ಮ ಸರ್ ಕೂಡ ಒಳ್ಳೆ ಕೌಂಟ್ರ್ ಇದೆ ಸರ್. ಹಾಂ ಸರ್.
ಮತ್ತೆ ಮುಂದಕ್ಕೆ ಹೋಗಿದೆ. ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಟೀಸರ್ ಎಲ್ಲ. ನಮ್ಮ ಡೈರೆಕ್ಟರ್ ಸಕ್ಸಸ್ ಆಗಿ ಕನ್ನಡ ಇಂಡಸ್ಟ್ರಿ ಟಾಪ್ ಡೈರೆಕ್ಟರ್ ಆಗಿ ನಿಲ್ಲಿ ಅಂತ ನಾನು ಕೋರ್ಕೊಂತೀನಿ. Thank you.
Thank you.
ಮತ್ತೆ ನನಗೆ ಹೆಚ್ಚಾಗಿ ಮಾತಾಡ್ತಾರೆ.
ನೆಕ್ಸ್ಟ್ ಯಾವಾಗ ಇನ್ನೊಂದು ಫಿಲಮ್ ಪ್ರೊಡ್ಯೂಸ್ ಮಾಡ್ತೀರಾ ಹೇಳಿ?
ನಮ್ಮ ಅಲ್ಲಲ್ಲ, ನಮ್ಮ ಡೈರೆಕ್ಟರ್ಸು, ನಮ್ಮ ಹೀರೋಸ್ ಎಲ್ಲ ಸಪೋರ್ಟ್ ಮಾಡೋ ಡೆಫಿನೆಟ್ ಆಗಿ ನಾವು ಸಿನಿಮಾ ಮಾಡೋಣ.
ಡೇಟ್ಸ್ ನಮ್ಮ ಹೀರೋದ್ ನಾನು ಮಾತಾಡ್ತೀನಿ ಸರ್.
ನಮ್ಮ ಹೀರೋ ಸರ್ ತುಂಬ ಸಪೋರ್ಟ್ ಆಗಿದ್ದಾರೆ, ಗುರು ಸರನು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಎಲ್ಲರೂ ಕೋರ್ಡಿನೇಷನ್ ಅಲ್ಲಿ ಚೆನ್ನಾಗಿ ಆಗ್ತಾ ಇದೆ ಎಲ್ಲ.
ಬಟ್ ನಂಗೆ ತುಂಬಾ ಖುಷಿ ಆಯ್ತು, ಕಾರಣಾಂತರಗಳಿಂದ ಹಿಂದೆ ಸರಿದ್ರು ಕೂಡ ಪುನೀತ್ ಅವ್ರಿಗೆ ಮತ್ತು ನೀವು ಎತ್ತಿ ಆಡಿಸಿ ಬೆಳೆಸಿದಂತ ಮಗು ಇವತ್ತು ಸಿನಿಮಾ ಆಲ್ರೆಡಿ ರಿಲೀಸ್ ಆಗೋದಕ್ಕೆ ರೆಡಿ ಆಗ್ತದೆ. ಈ ಸಂದರ್ಭದಲ್ಲಿ ಕೂಡ ತಾವು ಬಂದು ಶುಭಾಶಯಗಳನ್ನ ತಿಳಿಸೋದಕ್ಕೆ ಸಪೋರ್ಟ್ ಮಾಡೋಕ್ ಬಂದಿರೋದು ನಮ್ಮೆಲ್ರಿಗೂ ಬಹಳ ಖುಷಿ.